ಬಾಗೇಪಲ್ಲಿ ಪಟ್ಟಣದ ನಡುವೆ ಹರಿದು ಆಂಧ್ರಪ್ರದೇಶಕ್ಕೆ ಸೇರುವ ಚಿತ್ರಾವತಿ ನದಿಗೆ ಇದೀಗ ಕಂಟಕ ಶುರುವಾಗಿದೆ. ಪಟ್ಟಣದ ಸಂಪೂರ್ಣ ತ್ಯಾಜ್ಯ ಈ ನದಿಗೆ ಸೇರುತ್ತಿದ್ದು, ಇದನ್ನು ತಡೆಯಬೇಕಿದ್ದ ಪುರಸಭೆ ಮತ್ತು ಗ್ರಾಮ ಪಂಚಾಯಿತಿಗಳು ಕಣ್ಣು ಮುಚ್ಚಿ ಕುಳಿತಿವೆ. ದಶಕಗಳ ಹಿಂದೆ ಜೀವನದಿಯಾಗಿದ್ದ ಚಿತ್ರಾವತಿ ಇದೀಗ ಮಳೆಗಾಲದಲ್ಲಿ ಮಾತ್ರ ಹರಿಯುವ ನದಿಯಾಗಿದ್ದು, ಇದು ಹೀಗೆ ಮುಂದುವರೆದರೆ ನದಿಯ ಸುಳಿವೇ ಇಲ್ಲದ ಸ್ಥಿತಿ ನಿರ್ಮಾಣವಾದರೂ ಅಚ್ಚರಿಯಿಲ್ಲ. ಸಾವಿರದ ಒಂಬೈನೂರ ಐವತ್ತೊಂಬತ್ತರ ಡಿಸೆಂಬರ್ ಇಪ್ಪತ್ತರಂದು ಅಂದಿನ ಲೋಕೋಪಯೋಗಿ ಸಚಿವ ಎಚ್ಎಂ ಚಿನ್ನಬಸಪ್ಪ ಅವರು ಚಿತ್ರಾವತಿ ನದಿ ಮೇಲ್ಸೇತುವೆಗೆ ಶಂಕುಸ್ಥಾಪನೆ ಮಾಡಿದ್ದಾರೆ. ಇಪ್ಪತ್ನಾಲ್ಕು ಅಡಿ ಅಗಲ, ನೂರ ಮೂವತ್ತು ಅಡಿ ಉದ್ದ ಇರುವ ಈ ಸೇತುವೆ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಲೋಕಾರ್ಪಣೆಗೊಂಡಿದೆ. ಇಲ್ಲಿ ಮಹಿಳೆಯರು ಬಟ್ಟೆ ಒಗೆಯುತ್ತಿದ್ದರು. ಬೆಳಗ್ಗಿನಿಂದ ಸಂಜೆವರೆಗೂ ಮೀನುಗಾರರು ಮೀನು ಹಿಡಿಯುತ್ತಿದ್ದರು. ದನ ಕರುಗಳಿಗೆ ಸ್ನಾನ ಮಾಡಿಸಲು ರೈತರು ಬರುತ್ತಿದ್ದರು. ಈಗ ಅದೆಲ್ಲ ನೆನಪು ಮಾತ್ರ. ನದಿ ತುಂಬಿ ಹರಿಯುವ ಸಂದರ್ಭದಲ್ಲಿ ನೀರು ವ್ಯರ್ಥವಾಗದಂತೆ ರಾಜಕಾಲುವೆಗಳನ್ನು ನಿರ್ಮಿಸಿದ್ದಾರೆ.
ಈ ಕಾಲುವೆ ನೀರನ್ನು ತಾಲೂಕಿನ ಹೊಸಹೊಡ್ಯ, ಗೌನಪಲ್ಲಿ, ಎಗವಬಂಡ್ಲಕೆರೆ ಸೇರಿದಂತೆ ವಿವಿಧ ಗ್ರಾಮದ ರೈತರು ಬಳಸಿಕೊಂಡು ಬೆಳೆ ಬೆಳೆಯುತ್ತಿದ್ದರು. ನೀರು ಮರಳು ವ್ಯರ್ಥವಾಗುವುದನ್ನು ತಡೆಯಲು ನದಿ ಪಾತ್ರದಲ್ಲಿ ಸಣ್ಣ ಚೆಕ್ ಡ್ಯಾಂಗಳನ್ನು ಅಲ್ಲಲ್ಲಿ ನಿರ್ಮಾಣ ಮಾಡಿ ನೀರು ಸಂಗ್ರಹಿಸುತ್ತಿದ್ದರು. ಅಂತಹ ನೀರಿನ ಕಣಜವೊಂದು ಸಾವಿರದ ಎಂಟುನೂರ ಎಂಬತ್ಮೂರರಲ್ಲಿ ಜಡಲಭೈರವೇಶ್ವರ ದೇವಾಲಯದ ಮುಂಭಾಗದ ಬಲಭಾಗದಲ್ಲಿ ಅಂದಿನ ಲೋಕೋಪಯೋಗಿ ಇಲಾಖೆಯ ಕಾರ್ಯದರ್ಶಿಯಾಗಿದ್ದ ಕ್ಯಾಪ್ಟನ್ ಚಿಮ್ ಕೆನ್ಸಿಂಗ್ಟನ್ ನಿರ್ಮಿಸಿದ್ದಾರೆ. ಈಗ ಇದು ಅವಸಾನದ ಅಂಚಿನಲ್ಲಿದೆ. ಕೆಲವರು ನದಿಯ ಉದ್ದಕ್ಕೂ ನದಿಯ ಜಾಗವನ್ನು ಒತ್ತುವರಿ ಮಾಡಿದ್ದಾರೆ. ಪಟ್ಟಣದ ಚರಂಡಿ ನೀರು, ಮಾಂಸ ತ್ಯಾಜ್ಯವನ್ನು ನದಿಗೆ ಎಸೆಯುತ್ತಿದ್ದಾರೆ. ಹೋಟೆಲ್ ಅಂಗಡಿಗಳ ಪ್ಲಾಸ್ಟಿಕ್ ಕಸ ಎಸೆಯಲಾಗುತ್ತಿದೆ. ನೀರು ಕಲುಷಿತಗೊಂಡಿದ್ದು ದುರ್ವಾಸನೆ ಬೀರುತ್ತಿದೆ. ನದಿಯ ಸುತ್ತಮುತ್ತ ತಡೆಗೋಡೆಗಳಿಲ್ಲದೆ ಮುಳ್ಳಿನ ತಂತಿಗಳು ಹಾಕಿಲ್ಲ. ಕನಿಷ್ಠ ಚಿತ್ರಾವತಿ ಒಡಲಿಗೆ ಕಸ ಹಾಕಿದರೆ ದಂಡ ಹಾಕುವ ಕೆಲಸವನ್ನು ಮಾಡುತ್ತಿಲ್ಲ. ಈ ಬಗ್ಗೆ ಪುರಸಭೆ ಮಾಜಿ ಸದಸ್ಯ ಜಿ ಕೃಷ್ಣಪ್ಪ ಮಾತನಾಡಿ, ನಾನು ಕಾನೂನು ಸೇವಾ ಪ್ರಾಧಿಕಾರ ಹಾಗೂ ಜೆಎಂಎಫ್ಸಿ ನ್ಯಾಯಾಲಯದ ನ್ಯಾಯಾಧೀಶರಿಗೆ ದೂರು ನೀಡಿದ್ದೆ. ಬರಪೀಡಿತ ಪ್ರದೇಶ ಎಂದು ಹೆಸರುವಾಸಿಯಾಗಿರುವ ಈ ಭಾಗದಲ್ಲಿ ಪುರಸಭೆ ವ್ಯಾಪ್ತಿಯ ಇಪ್ಪತ್ಮೂರು ವಾರ್ಡ್ಗಳ ಕೊಳಚೆ ನೀರನ್ನು ಎರಗಾಲುವೆ ಮುಖಾಂತರ ಚಿತ್ರಾವತಿ ನದಿಗೆ ಬಿಡುತ್ತಿದ್ದಾರೆ. ಈ ಕೊಳಚೆ ನೀರಿಂದ ನದಿಯ ಅಸ್ತಿತ್ವಕ್ಕೆ ಧಕ್ಕೆಯಾಗಿದೆ. ಕೊಳಚೆ ನೀರಿನಿಂದ ಜಲಚರ ಪ್ರಾಣಿಗಳು ಹಾಗೂ ಪಕ್ಷಿಗಳು ನಾಶವಾಗುತ್ತಿವೆ ಎಂದು ದೂರು ನೀಡಲಾಗಿತ್ತು. ನ್ಯಾಯಾಧೀಶರು ಕಳೆದ ಜನವರಿಯಲ್ಲಿ ಈ ಬಗ್ಗೆ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷರಿಗೆ, ಬಾಗೇಪಲ್ಲಿ ತಹಶೀಲ್ದಾರರಿಗೆ, ಪುರಸಭೆ ಮುಖ್ಯಾಧಿಕಾರಿಗಳಿಗೆ, ಗಂಟಂವಾರಿಪಲ್ಲಿ ಗ್ರಾಮ ಪಂಚಾಯಿತಿ ಮತ್ತು ಪರಗೋಡು ಗ್ರಾಮ ಪಂಚಾಯಿತಿಯ ಪಿಡಿಒಗಳಿಗೆ ನೋಟಿಸ್ ನೀಡಿದರು. ಆದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಕೃಷ್ಣಪ್ಪ ಬೇಸರ ವ್ಯಕ್ತಪಡಿಸಿದರು.
ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾನು ಕಾನೂನು ಪ್ರಾಧಿಕಾರ ಅಧ್ಯಕ್ಷರಿಗೆ ಜೆ ಎಂ ಎಫ್ ಸಿ ನ್ಯಾಯಾಲಯ ಜಡ್ಜ್ ಕೊಟ್ಟಿರ್ತಕ್ಕಂಥವ್ರು. ಇವ್ರು ಏನು ಮಾಡಿದ್ರಂದ್ರೆ ಹಿಂದೆ ಇರ್ತಕ್ಕಂಥ ಜಡ್ಜ್ ಅವರು ಏನು ಮಾಡಲಿಲ್ಲ ಅವರು ಅದ್ರ ಬಗ್ಗೆ. ಮತ್ತೆ ಅದನ್ನು ಟ್ರಾನ್ಸ್ಫರ್ ಆಗಿಬಿಟ್ರು, ವರ್ಗಾವಣೆ ಆಗಿಬಿಟ್ರು. ಹಿಂದೆ ಇರ್ತಕ್ಕಂಥ ಜೆ ಎಂ ಎಸ್ ನ್ಯಾಯಾಧೀಶರು ವರ್ಗಾವಣೆ ಆಗ್ಬಿಟ್ರು. ಈಗ ಮತ್ತೆ ಇನ್ನೊಬ್ಬ ಸಾಹೇಬರು ಬಂದಿದ್ದಾರೆ, ಜಡ್ಜ್ ಸಾಹೇಬರು, ಅವ್ರಿಗೂ ಒಂದು ಅರ್ಜಿ ಕೊಟ್ಟಿದ್ದೀನಿ. ಅವ್ರು ಇಮ್ಮಿಡಿಯೇಟ್ ಆಗಿ ಮತ್ತೆ ಅವ್ರಿಗೆಲ್ಲ ನೋಟಿಸಲ್ಲಿ ಕಳಿಸಿದ್ದಾರೆ ಈಗ ಇರ್ತಕ್ಕಂಥ ಸಾಹೇಬರು. ಯಾಕಂತಂದ್ರೆ ಈಗ ಇರ್ತಕ್ಕಂಥ ಸಾಹೇಬರು ಸ್ವಲ್ಪ ಚುರುಕಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ನಂಬಿಕೆ ಇದೆ. ಅವ್ರು ನನಗೂ ಒಂದು ನೋಟಿಸ್ ಕಳಿಸಿದ್ದಾರೆ. ಏನಂತಂದ್ರೆ ವಿಷಯ ಜಿ ಕೃಷ್ಣಪ್ಪ ಏಳನೇ ವಾರ್ಡ್ ಬಾಗೇಪಲ್ಲಿ ಅವರಿಗೆ ನೀಡಿರುವ ಪತ್ರದ ಬಗ್ಗೆ ಅಂತ ಅಂದ್ಬಿಟ್ಟು ಎಲ್ಲರಿಗೂ ಪಾರ್ಟಿ ಮಾಡಿದ್ದಾರೆ. ಯಾರ್ಯಾರು ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ, ನಂಬರ್ ನಲವತ್ತೊಂಬತ್ತು, ಪರಿಸರ ಭವನ, ಚರ್ಚ್ ಸ್ಟ್ರೀಟ್, ಬೆಂಗಳೂರು ಅವರಿಗೆ ಒಂದು, ಮತ್ತೆ ತಾಲೂಕು ದಂಡಾಧಿಕಾರಿಗಳು ಬಾಗೇಪಲ್ಲಿ ತಾಲೂಕು ತಹಶೀಲ್ದಾರ್ ಅವರಿಗೆ ಒಂದು ಮತ್ತೆ ಒಂದು ನೋಟಿಸ್ ಕಳಿಸಿದ್ರೆ, ಮುಖ್ಯಾಧಿಕಾರಿಗಳು ಪುರಸಭೆ ಬಾಗೇಪಲ್ಲಿ ಅವರಿಗೆ ಮತ್ತೆ ಇನ್ನೊಂದು ನೋಟಿಸ್ ಕಳಿಸಿದ್ರೆ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಗಂಡವಾರಪಲ್ಲಿ ಗ್ರಾಮ ಪಂಚಾಯತಿ ಅವ್ರಿಗೂ ಒಂದು ನೋಟಿಸ್ ಕಳಿಸಿದ್ರೆ, ಮತ್ತೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಪರಗೋಡ ಗ್ರಾಮ ಪಂಚಾಯತ್ ಅವ್ರ ವ್ಯಾಪ್ತಿಗೆ ಬರುತ್ತೆ ಅಂತ ಅಂದ್ಬಿಟ್ಟು ಮಾಡಿದ್ರು. ನಾವು ಸುಮಾರೆಲ್ಲ ಮತ್ತೆ ಪರಿಸರ ಮಾಲಿನ್ಯ ಜಿಲ್ಲಾ ಪಂಚಾಯತ್ ಮತ್ತೆ ಜಿಲ್ಲಾ ಆಡಳಿತ ಯಂತ್ರಾಂಗ ಎಲ್ಲರನ್ನೂ ನಾವು ಇದು ಪಾರ್ಟಿ ಮಾಡಿದ್ವಿ. ಒಂದು ಏನೋ ಒಂದು ದಿವಸ ಬಂದು ಕ್ಲೀನ್ ಮಾಡಿದ್ರು, ಅದು ಬಿಟ್ಟರೆ ಮತ್ತೆ ಮಾಮೂಲು ಪರಿಸ್ಥಿತಿ ಯಥಾಸ್ಥಿತಿವಾಗಿ ಹಂಗೆ ಮುಂದುವರಿದಿದೆ. ಮತ್ತೆ ಅದ್ರಲ್ಲಿ ಪ್ಲಾಸ್ಟಿಕ್ಕು ಮತ್ತು ಗಲ ಇದೆಲ್ಲ ಮತ್ತೆ ನಾಯಿಗಳು ಸತ್ತೋದ್ರನ್ನ ಅದರೆಲ್ಲ ಹಾಕ್ಬಿಡ್ತಾರೆ, ಎಲ್ಲ ದರಿದ್ರ ಎಲ್ಲ ಗಲೀಜೆಲ್ಲ ಎಲ್ಲ ಹಾಕ್ಬಿಡ್ತಾರೆ, ಎಲ್ಲ ಮತ್ತೆ ಯಥಾಸ್ಥಿತಿಯಾಗಿದೆ.
ಈ ಜವಾಬ್ದಾರಿ ಅಧಿಕಾರಿಗಳ ಕ್ರಮಕ್ಕೆ ಲೋಕಾಯುಕ್ತ ಅಧಿಕಾರಿಗಳಿಗೆ ಅರ್ಜಿ ನೀಡಲಾಗಿತ್ತು. ಅವರು ಪುರಸಭೆಯವರಿಗೆ ಎಚ್ಚರಿಸಿ ಸ್ವಚ್ಛತೆ ಮಾಡುವಂತೆ ತಿಳಿಸಿದರು. ಇದರ ಅನ್ವಯ ಇತ್ತೀಚೆಗೆ ನಾಮಕಾವಸ್ಥೆಗೆ ಸ್ವಚ್ಛತೆ ಮಾಡಿ ಇದು ನಮ್ಮ ವ್ಯಾಪ್ತಿಗೆ ಬರುವುದಿಲ್ಲ ಎಂದು ಪುರಸಭೆ ಅಧಿಕಾರಿಗಳು ಜಾರಿಕೊಂಡರು. ಚಿತ್ರಾವತಿ ನದಿಯ ಮೇಲ್ಸೇತುವೆ ಮೇಲೆ ಹಾದು ಹೋಗುವ ಜನರು ಮೂಗು ಮುಚ್ಚಿಕೊಂಡು ಹೋಗಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸ್ವಚ್ಛತೆ ಮಾಡುವರೋ ಇಲ್ಲವೋ ಕಾದು ನೋಡಬೇಕಾಗಿದೆ. ಇನ್ನು ಚಿತ್ರಾವತಿ ನದಿಯನ್ನು ಕಾಪಾಡುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಹಾಗಾಗಿ ಜವಾಬ್ದಾರಿಯುತ ಪ್ರತಿಯೊಬ್ಬ ನಾಗರಿಕರು ಚಿತ್ರಾವತಿ ನದಿ ಉಳಿಸಲು ಕಂಕಣ ಬದ್ಧರಾಗಬೇಕಾಗಿದೆ. Ganesh R, C T V news, Bagepalli.